ಇದು ನನ್ನ ಖಾಸಗಿ ಮನೆಯಲ್ಲಿ ಮಾಡ್ತಾರಂತ ಕಾರ್ಯಕ್ರಮ. ಪಕ್ಕದಲ್ಲಿ ನನ್ನ ಗೃಹ ಕಚೇರಿ ಇದೆ, ಮಂತ್ರಿ ಗೃಹ ಕಚೇರಿ. ಗೃಹ ಕಚೇರಿಯಲ್ಲಿ ಮಾಡ್ತಾ ಇಲ್ಲ, ನನ್ನ ಖಾಸಗಿ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ನಾವೆಷ್ಟೇ ಎಲ್ಲಾ ವರ್ಗ, ಎಲ್ಲಾ ಜಾತಿ, ಎಲ್ಲಾ ಧರ್ಮದಿಂದ ದೂರ ಇರಬೇಕಾದ್ದು ಮಂತ್ರಿಗಳ ಕರ್ತವ್ಯ. ಆದರೆ ನಮ್ಮನ್ನ ಈ ಸಮಾಜದ ಪ್ರತಿನಿಧಿ ಅಂತ ಹೇಳಿ ಸರ್ಕಾರದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ದಾರೆ. ಅನೇಕ ಬೆಳವಣಿಗೆಗಳನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ನನಗಂತೂ ಯಾವ ಈ ಸಂಘದ ರಾಜಕಾರಣದಲ್ಲಿ ಇಂಟರ್ಫಿಯರ್ ಆಗಕ್ಕೆ ನಮಗೆ ಇಷ್ಟ ಇಲ್ಲ, ಬಹಳ ಅವಾಯ್ಡ್ ಮಾಡಿಕೊಂಡು ಬಂದೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ವರ್ಷಗಳಿಂದ ನಡೀತಾ ಇರುವಂತಹ ಅನೇಕ ಘಟನೆಗಳು, ಅಧಿಕಾರದ ಪೈಪೋಟಿ, ಇವೆಲ್ಲ ಕೂಡ ಸಾಮಾನ್ಯ ಒಕ್ಕಲ್ತನ ಮಾಡ್ತಾ ಇರೋಂಥ ಎಲ್ಲ ಒಕ್ಕಲಿಗ ಜನಾಂಗಕ್ಕೆ, ಗೌಡ್ರ ಸಮುದಾಯಕ್ಕೆ, ಇಡೀ ರಾಜ್ಯದಲ್ಲ ಹೊರಗಡೆ ದೇಶದಲ್ಲಿಯೂ ಕೂಡ ಮನಸ್ಸಿಗೆ ನೋಯಿಸಿಕೊಂಡು ನನಗೆ ಅನೇಕರು ಪತ್ರ ಬರೆದಿದ್ದಾರೆ, ಫೋನಲ್ಲಿ ಮಾತಾಡಿದ್ದಾರೆ, SMS ಮಾಡಿದ್ದಾರೆ, ವಾಟ್ಸಪ್ ಮಾಡಿದ್ದಾರೆ. ಇದು ನೀವು ಈ ಸಮಾಜದ ಒಬ್ಬ ಪ್ರತಿನಿಧಿಯಾಗಿದ್ಕೊಂಡು ನೀವು ಜವಾಬ್ದಾರಿ ತಗೊಂಡು ಇದಕ್ಕೆ ಒಂದು ಮುಕ್ತಿ ಆಡಲೇಬೇಕು, ಎಲ್ಲರನ್ನೂ ಒಗ್ಗಟ್ಟು ಮಾಡಲೇಬೇಕು. ಎಲ್ಲಾ ಕಡೆ ಎಲ್ಲ ಸಮಾಜದಲ್ಲಿ ಒಗ್ಗಟ್ಟು ನಡೀತಾ ಇದೆ, ಇಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಕಾಣ್ತಾ ಇದೆ ಅನ್ನೋದನ್ನ ನನಗೆ ಅನೇಕರು ಬಹಳ ಖಾರದಿಂದ ಅವರ ನೋವನ್ನ, ಅವರ ವೇದನೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಿಂದೆ ಎಲ್ಲ ನಾನು ಒಂದು ಪ್ರಯತ್ನ ಮಾಡಿದೆ, ವಿಫಲ ಆಗಿತ್ತು. ಆದ್ರೆ ಇವತ್ತು ನಾನು ಮಧ್ಯದಲ್ಲೇ ಸ್ವಾಮೀಜಿಯವರಿಗೆ ಈ ವಿಶ್ವಾಸವನ್ನ ತೆಗೆದುಕೊಂಡು, ಎಲ್ಲರೂ ವಿಶ್ವಾಸ ಇಟ್ಟುಕೊಂಡು ಮಾಡಿ ಅಂತೇಳಿ ನಮ್ಮ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನಾನು ಮನವಿ ಮಾಡಿಕೊಂಡಿದ್ದೆ. ಅವರು ಕೆಲವು ಕಾರಣದಿಂದ ಕರೆಸಿ ಮಾತಾಡಕ್ ಆಗಿರ್ಲಿಲ್ಲ, ಅದೇ ಕಳೆದ ಬಾರಿ ಆಗಿರ್ಲಿಲ್ಲ. ಸೊ ಈ ಮಧ್ಯ ಮೊನ್ನೆ ಎಲೆಕ್ಷನ್ ನಡೆದಿದೆ, ತಿರ್ಗಾ ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡೋದು ಇವೆಲ್ಲ ನಡೀತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಒಂದ್ ಕಡೆ 1000ಕ್ಕೂ 3000ಕ್ಕೂ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ, ಒಳ್ಳೊಳ್ಳೆ ಸಂಘ ಸಂಸ್ಥೆ ಇದೆ. ನಮ್ಮ ಮೆಡಿಕಲ್ ಕಾಲೇಜು, ನಮ್ಮ ಇಂಜಿನಿಯರಿಂಗ್ ಕಾಲೇಜು ಇವತ್ತು ರಾಜ್ಯಕ್ಕೆ ಬಹಳ ಪ್ರಸಿದ್ಧವಾಗಿರುವಂತದ್ದು. ಜೊತೆಗೆ ಬಡತನದ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಬೇರೆ ಎಲ್ಲ ಕಡೆ ಕೂಡ ನಾವು ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಟ್ಕೊಂಡು, ಹಾಸ್ಪಿಟಲ್ ಕೂಡ ಬಹಳ ಸರ್ಕಾರ ಹಾಸ್ಪಿಟಲ್ಗಿಂತ ಕಡಿಮೆ ಹಣದಿಂದ ಜನರನ್ನ ಸೇವೆ ಮಾಡುವಂತ ಕೆಲಸ ಇವತ್ತು ನಮ್ಮ ಸಮಾಜದ ಹಾಸ್ಪಿಟಲ್ ಮಾಡ್ಕೊಂಡು ಬರ್ತಾ ಇದೆ.
ಶೇಕ್ ಮಾಡ್ಬೇಡ ನನಗೆ, ಕೈಯಲ್ಲಿ ಇಟ್ಕೊಳ್ಳು.
ಗ್ರಾಮೀಣ ಪ್ರದೇಶದ ಅನೇಕ ಮಕ್ಕಳಿಗೆ ಈ ಒಂದು ಸಮಾಜ ಇರುವಂತಹ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ಹಾಸ್ಟೆಲ್ಗಳು ಕಟ್ಟಿ ಅಲ್ಲೂ ಕೂಡ ಒಳ್ಳೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಪವರ್ ಶೇರಿಂಗ್ ಅಲ್ಲಿ ಸ್ವಲ್ಪ ಆಂತರಿಕವಾಗಿ ನಾವು ರಾಜಕಾರಣಿಗಳ ಜಗಳ ಆಡೋದಕ್ಕೆ ಇವರು ನಮ್ಕಿನ್ನ ಒಂದು ಕೈ ಮುಂದಕ್ಕೆ ಹೊರಟಿದ್ದಾರೆ. ಇದನ್ನು ತಪ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಅನಿವಾರ್ಯವಾಗಿ ನಾನು ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ಸೊ ನಾನು ಇವರಿಗೆಲ್ಲ ಮಾತು ಕೊಟ್ಟಿದ್ದೆ, ಆಯ್ತು ಎಲ್ಲರನ್ನೂ ನಮ್ಮ ಹಿರಿಯರನ್ನೆಲ್ಲ ನಾನು ಮಾತಾಡ್ತೀನಿ, ನನಗೆ ಟೈಮ್ ಕೊಡಿ ಅಂತ ಹೇಳಿದ್ದೆ. ಸೊ ನಾನು ಎಲ್ಲರ ಹತ್ರನೂ ನಾನು ಮಾತಾಡ್ತಾ ಇದ್ದೇನೆ. ಈಗ ತಾನೇ ನಾನು ಬಾಲ್ಗ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಕೂಡ ಮಾತಾಡಿದ್ದೇನೆ. ಹಿರಿಯರಾದ ಪೂಜ್ಯರಾದಂತಹ ದೇವೇಗೌಡರು ಕೂಡ ಭೇಟಿ ಮಾಡಿ ಅವರು ಕೂಡ ನೀವು ಇದನ್ನ ಮುಂದೆ ಬಂದು ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಕೂಡ ಅವರು ಕೂಡ ಹೇಳಿದ್ರು. ಇನ್ನು ಉಳಿದಂತ ಬಿಜೆಪಿ ಲೀಡರ್ಸ್ ಇರ್ಬೋದು, ಜಾತ್ಯತೀತ ಜನತಾದಳ ಇರ್ಬೋದು, ಇನ್ನು ಕಾಂಗ್ರೆಸ್ ಲೀಡರ್ಸ್ ಇರ್ಬೋದು, ಬೇರೆ ಪಕ್ಷೇತರ ಶಾಸಕರು ಇರ್ಬೋದು, ಯಾರು ನಮ್ಮಲ್ಲಿ ಮುಖಂಡತ್ವವನ್ನು ವಹಿಸಿಕೊಂಡಿದ್ರು ಅವರೆಲ್ಲರದ್ದು ಕೂಡ ನಾನು ಮಾತಾಡ್ತೇನೆ. ಈಗ ಇಲ್ಲಿ ಸೇರಿದಂತ ಒಂದು 29 ಮೆಂಬರ್ಸ್, 35ರಲ್ಲಿ ಇಲ್ಲಿ 29 ಜನ ಬಂದಿದ್ದಾರೆ. ಒಂದಿಬ್ಬರು ಮೂರು ಜನ ಫೋನ್ ಮಾಡಿ ಹೇಳಿದ್ರು ನನಗೆ. ಅವರೆಲ್ಲರೂ ಕೂಡ ಸಾಮೂಹಿಕವಾಗಿ ಒಂದು ಪತ್ರವನ್ನ ನನಗೆ ಬರೆದು ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನೀವು ನಾಯಕರುಗಳು ಏನ್ ತೀರ್ಮಾನ ಮಾಡ್ತೀರಿ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇನೆ ಅಂತ ಹೇಳಿ ಈ ಎಲ್ಲರೂ ಕೂಡ ಸಿಗ್ನೇಚರು ಅಪ್ಪಾಜಿಗೌಡರು ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಆಗಿರೋರು, ಹಾಲಿ ಅಧ್ಯಕ್ಷ ಆಗಿರೋರು ಎಲ್ಲರೂ ಸೇರಿ, ಹಿಂದೆ ಬೇಕಾದಷ್ಟು ಜನ ಇದ್ದಾರೆ ಸೆಕ್ರೆಟರಿ ಎಲ್ಲ ಸೇರಿ ಇಲ್ಲಿ ಅವರು ಸಿಗ್ನೇಚರ್ಸ್ ಜವಾಬ್ದಾರಿಯನ್ನ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಸದ್ಯದಲ್ಲೇ ನಾನು ಸ್ವಾಮೀಜಿಯವರು ಡೇಟ್ ಅನ್ನ ಮತ್ತು ನಮ್ಮ ಹಿರಿಯ ಸಮಾಜದ ಮುಖಂಡರ ಡೇಟ್ ಅನ್ನ ಅನುಸರಿಸಿ ಈ ವಾರದಲ್ಲೇ, ಈ ವಾರ ಅಂತಂದ್ರೆ 11ನೇ ತಾರೀಕುವರೆಗೂ ಏನೂ ಆಗುದಿಲ್ಲ. ಯಾಕೆಂದ್ರೆ ಗೌಡ್ರು ಪಾರ್ಲಿಮೆಂಟ್ ಇಂದ ಅವ್ರು ಬರ್ಬೇಕಾಗ್ತದೆ. ಇಲ್ಲಿ ಜೊತೆಗೆ ಈಗ ಪೌರ್ಣಮಿ ಪೂಜೆ ಮತ್ತೊಂದೆಲ್ಲ ಅಲ್ಲಿ ಸ್ವಾಮೀಜಿಯವರು ಮಾಡ್ತಾರಿಂದ ಸದ್ಯದಲ್ಲೇ ಅವರು ಡೇಟ್ ನನಗೆ ಈಗ ಒಂದು 2 ಗಂಟೆ ಆದ್ಮೇಲೆ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ಲೀಡರ್ಸ್ ಹತ್ರ ಕೂಡ ನಾವು ಮಾತಾಡಬೇಕಾಗಿದೆ. ಅವ್ರ ಡೇಟ್ ನೋಡಿ ಒಂದು ದಿನ ಇವನ್ನೆಲ್ಲ ನಮ್ಮ ಮಠಕ್ಕೆ ಕರೆಸಿ ಒಂದು ತೀರ್ಮಾನವನ್ನ ಮಾಡ್ತೇವೆ. ಆ ತೀರ್ಮಾನಕ್ಕೆ ನೀವು ಯಾರಿಗೂ ಅಧಿಕಾರ ಸಿಗದೆ ಹೋಗ್ಬೋದು, ಬಟ್ ಇರೋರ್ ಪೈಕಿಗೆ ನಾವು ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ. ಅಂದ್ರೆ ಆಸೆ ಎಲ್ಲರಿಗೂ ಇರ್ಬೋದು, ಆಸೆ ಇರೋರಿಗೆಲ್ಲ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ತ್ಯಾಗ ಮನೆಯ ಮನೋಭಾವನೆಯಿಂದ ಎಲ್ಲರೂ ಕೂಡ ಸಿದ್ಧರಾಗಬೇಕಾಗ್ತದೆ. ಆಮೇಲೆ ಪವರ್ ಶೇರಿಂಗ್ ಕೂಡ ಸಿದ್ಧರಾಗಬೇಕು. ರಾಜಕಾರಣ ಅಂತಂದ್ರೆ, ಅಧಿಕಾರ ಅಂದ್ರೆ ಪವರ್ ಶೇರ್ ಮಾಡಬೇಕು. ಸೊ ಅದಕ್ಕೂ ಕೂಡ ಎಲ್ಲರೂ ಬದ್ಧರಾಗಬೇಕು. ಸೊ ಈ ಚೌಕಟ್ಟಿನಲ್ಲಿ ನಾವು ಎಲ್ಲರನ್ನೂ ಒಟ್ಟು ತೆಗೆದುಕೊಂಡು ಹೋಗುವಂಥದ್ದು ಸೂಕ್ತ ಅಂತೇಳಿ ನನ್ನ ವೈಯಕ್ತಿಕವಾದಂತಹ ಭಾವನೆ ಇದು. ಸೊ ಇದನ್ನೆಲ್ಲ ನಾವು ಅವರ ಮುಂದೆ, ನಮ್ಮ ಹಿರಿಯ ಮುಖಂಡರುಗಳ ಮೇಲೆ, ನನ್ನ ಸಹೋದ್ಯೋಗಿಗಳ ಮುಂದೆ ನಾನು ಇದನ್ನ ಇಡೋನಿದ್ದೇನೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಮುಂದೆ ಈ ಸಮಾಜ ಒಗ್ಗಟ್ಟಾಗಿ ಹೋಗಿ ನಮ್ಮಲ್ಲಿರುವಂತಹ ಅನೇಕ ಭಿನ್ನಾಭಿಪ್ರಾಯಗಳನ್ನೆಲ್ಲ ಮರೆತು ನಾವೆಲ್ಲ ಒಗ್ಗಟ್ಟಿನಿಂದ, ನಮ್ ಬಹಳ ದೂರ ಇದ್ದಾರೆ, ಹಳ್ಳಿ ಹಳ್ಳಿಲಿದ್ದಾರೆ, ಓಟ್ ಹಾಕಿದ್ದಾರೆ, ಪಕ್ಷ ಭೇದ ಮರೆತು ಇವ್ರಿಗೆಲ್ಲ ಕೂಡ ಪಕ್ಷದ ಚಿಹ್ನೆಯಲ್ಲಿ ಇವರೆಲ್ಲ ಎಲೆಕ್ಷನ್ಗಳಲ್ಲಿ ಗೆದ್ಕೊಂಡು ಬಂದಿದ್ದಾರೆ. ಒಂದೊಂದು ಅಸೆಂಬ್ಲಿ ಡಿಸ್ಟಿಕ್ ಎಲ್ಲ ಜವಾಬ್ದಾರಿ ಜಾಗದಲ್ಲಿ ಎಲ್ಲ ಲೀಡರ್ಸು ಇವರಿಗೆಲ್ಲ ಸಹಾಯ ಕೂಡ ಎಲ್ಲ ಮಾಡಿದ್ದಾರೆ. ಸೊ ಈ ಗೌರವನ ಉಳಿಸ್ಕೊಳ್ಳಿ ಅಂತೇಳಿ, ಯಾಕೆಂದ್ರೆ ಬಹಳ ಹಿಂದಿನಿಂದ ಕೂಡ ಗುದ್ಲಗೌಡರ ಕಾಲದಿಂದ ಹಿಡಿದು, ಕೆ.ಎಚ್. ರಾಮಯ್ಯನವ್ರ ಕಾಲದಿಂದ ಹಿಡಿದು, ಬಿಳ್ಬೇರಪ್ಪ ಇರ್ಬೋದು, ಮರಿಗೌಡರು ಇರ್ಬೋದು, ಕೆಂಚಪ್ಪ ಗೌಡರು ಇರ್ಬೋದು, ಎಲ್ಲರೂ ಇದಕ್ಕೆ ಯಾವುದೇ ಆದಂತಹ ಕೊಡುಗೆಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಅಂದ್ರೆ ನಾವೇನು ಹಿಂದೆ ಮುಂದೆ ಡಾಕ್ಟರ್ ಕೂಡ ಅವ್ರದೇ ಆದಂತಹ ಸೇವೆಯನ್ನ ಅಪ್ಪಾಜಿಗೌಡರು ಅವರವಧಿಯಲ್ಲಿ ಮಾಡಿದ್ದಾರೆ. ಸೊ ಕೆಲವು ಆಂತರಿಕವಾದಂತಹ ಸಮಸ್ಯೆಗಳು ಬಂದಿದೆ, ಅದನ್ನ ನಾವು ಬಗೆಹರಿಸ್ಕೊಳ್ತೇವೆ. ಈ ಮಧ್ಯದಲ್ಲಿ ಯಾರು ಇಲ್ಲಿರುವಂತ ಯಾರು ನಿರ್ದೇಶಕರು ಮಾಧ್ಯಮಕ್ಕೆ ಹೋಗಬಾರ್ದು. ಮಾಧ್ಯಮಕ್ಕೆ ಹೋಗಿ ಯಾರು ಸ್ಟೇಟ್ಮೆಂಟ್ ಕೊಟ್ರೆ ಅವ್ರನ್ನ ಈ ಒಂದು ಸಂಘದ ಸದಸ್ಯತ್ವದಿಂದ ರಾಜೀನಾಮೆ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಮಾತು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡುವಲ್ಲಿ ಮಾಧ್ಯಮಗಳಿಗೆ ಹೋಗ್ಬಾರ್ದು. ಏನೇ ಇದ್ರೂ ನಮ್ಮ ಹತ್ರ ನೋವು ಹೇಳ್ಕೊಳ್ಬೇಕು, ವಿಚಾರ ಇರಬೇಕು, ಚರ್ಚೆ ಮಾಡಬೇಕಾಗಬೇಕು. ಈ ಸಂಘದ ಆಂತರಿಕ ಬಿಕ್ಕಟ್ಟು ಮಾಧ್ಯಮದ ವಸ್ತಾಗಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ. ನೀವು ಕೂಡ ತಡಿಯಪ್ಪ ಏನೋ ಸಿಕ್ಕರೆ ನಾವು ಮಾತಾಡೋಣ, ನಾವು ಹೋಗೋದು, ಮೈಕ್ ಹಿಡಿಯೋದು, ಮಾಡೋದು, ಬೈಯೋದು, ನಾವು ಕೂಡ ಬಿಟ್ಬಿಟ್ಟು ನಮ್ಗೆ ಒಳ್ಳೆ ಸಂದೇಶನ ಜನರಿಗೆ, ರಾಜಕಾರಣಿಗಳು ನಿಮ್ಗೆ ಪರ್ಮನೆಂಟ್ ಸಿಗ್ತಾ ಇರ್ತೀವಿ ನಾವು, ಯಾವ ಬೇಕಾದ್ರೆ ಏನು ಬೇಕಾದ್ರೆ ಮೈಕ್ ಹಿಡೀರಿ, ಉತ್ತರ ಕೊಡ್ತಾ ಇರ್ತೀವಿ, ಬೈತಾ ಇರ್ತೀರಿ, ನಮ್ಗೆ ಏನಾದ್ರು ಬೇಕೋ ಶೇಪ್ ಎಲ್ಲ ಹೆಚ್ಚು ಕಮ್ಮಿ ತೆಗೀರಿ. ಆದ್ರೆ ಇದು ಈ ಸಂಘದ ವಿಚಾರದಲ್ಲಿ ದಯವಿಟ್ಟು ತಾವೆಲ್ಲ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳಕ್ಕೆ ನಾನು ತಮ್ಮನ್ನು ಆಹ್ವಾನಿಸಿದ್ದೇನೆ. ಈ ನಿರ್ಧಾರಕ್ಕೆ ಇಲ್ಲಿರುವಂತ ಎಲ್ಲರೂ ಕೂಡ ಬದ್ಧರಾಗಿದ್ದಾರೆ. ಬದ್ಧರಾಗಿರ್ತಾರೆ, ಕೈ ಎತ್ತಿ ಸ್ವಲ್ಪ. ಎಲ್ಲ ಬದ್ಧರಾಗಿದ್ದಾರೆ.
ಸರ್, ಈಗ ಸ್ವಾಮೀಜಿಯವ್ರನ್ನ ಇವತ್ತೇ ಭೇಟಿ ಆಗ್ತೀರಾ ಸರ್ ನೀವು?